Hi guys, welcome back to my YouTube channel. Nice. Five thirty ಆಗಿದೆ.
ಕೇಕ್ ತಂದು ಮಡಗಿದ್ದಿದ್ರೆ ರಾತ್ರಿ ನಾನು ಹತ್ತು ಗಂಟೆಗೆ ಯಾಕ ಬಂತ ನಾನು ಇವ್ರು ಅಲ್ಲಿಗೆ ಬಂದು ಅಲ್ಲೇ ಇದು ಮಾಡಿ ಬರ ಇದು ಮಾಡ್ಕೊಂಡು ಬರ್ತೀರಿ ನೀವು. ಏ ಆನಿವರ್ಸರಿ ಕೇಕ್ ಕಟ್ ಮಾಡಿಸಿ ಗಿಫ್ಟ್ ಕೊಡು
ಹೋದ ತಿಂಗಳು. ಹಾಂ.
ಅದಕ್ಕಿಂತ
ಕೊಂಡೇ ಬಂದೆ. ಹೋಟ್ಲ್ಗಳು ತೆಗ್ದಿದ್ವು, ಬೇಕ್ರಿಗಳು ಯಾವತ್ತು ತೆಗ್ದಿಲ್ಲ. ರಾತ್ರಿ ಹತ್ತು ಗಂಟೆಗೆ ಯಾಕೆ ಬಂದು ನಂಗೆ ಹೇಳಿದ್ನಲ್ಲ, ಹಿಂಗೆ ಬಂದು ಹೋಗೋದು ಅಂದಿದ್ಕ. ಅಯ್ಯೋ ಮರ್ತೋದ್ನೆ.
ಅಯ್ಯೋ, ಈ ಕಡೆ
ಏನೇನೋ ಕೊಟ್ಬಿಟ್ಟವ್ರೆ. ಗುರುಪ್ರಕಾಶ್.
Good morning.
Take and gift take. ನಾವು ಹುಡುಗರು ಪೇಪರಲ್ಲಿ ಪ್ಯಾಕ್ ಮಾಡಿದ್ವಿ, ಅರ್ಜೆಂಟ್ ಮಾಡ್ಕೊಂಡು.
ಯಾಕೋ ಮಾಡಿಸ್ಕೊಂಬಂದ್ಬಿಟ್ಟಿದ್ಯಾ?
ಹ್ಞೂ, ನಾನು ಮಾಡಿರೋದು.
ನೀನು ಮಾಡಿರೋದ?
ಮಾಡ್.
ಏನಿರ್ಬೋದು ಅನ್ಕೊಳ್ಳಿ.
ವಾವ್.
ಹಾಂ, ಗೆಸ್ ಫ್ರೇಮ್.
ಫ್ರೇಮ್.
ಇರೋ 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 ಇರೋ, ಅರ್ಜೆಂಟ್ ಅರ್ಜೆಂಟ್ ಬಂದಾಗಿಂದ ಏನಿರ್ಬೋದು?
Photo frame.
ಅಣ್ಣ ಕೇಳ್ತಿರೋದು.
ಅದೇ.
Photo frame wrong. ಇನ್ನೊಂದು ಚಾನ್ಸ್.
ನೀವು ಅನ್ಕೊಂಡೇ ಇರೋದು.
ಅಮ್ಮ ಇರಮ್ಮ, ಇನ್ನೊಂದು ಚಾನ್ಸ್, ಇನ್ನೊಂದು ಚಾನ್ಸ್.
ಸೀರೆ.
ಬೇಗ ಅಣ್ಣ ಲಾಸ್ಟ್ ಹೇಳ್ಬಿಡ್ಲಿರು.
ಏನೋ ಗೋಲ್ಡ್.
ಸ್ವೀಟ್.
ಹ್ಞೂ, ತೆಗಿ. ಉಲ್ಟಾ ತೆಗಿತಾಳೆ.
ಮೊನ್ನೆ ಕೊಡ್ಸಿದ್ರು ಅದೇ ಅದು.
ಇರೇ ಇರೇ ಇರೇ.
ಅದೇ ಒಂದ್ಸರಿ ಮನೆ ನೋಡಕ್ ಬಂದಾಗ ತಂದಿದ್ದ ಸ್ವೀಟ್ ಬಾಕ್ಸ್.
ಏನು ಮಾಡಿದ್ರಿ?
ಓ, ತಂದಿದ್ದಿದ್ದ ಕವರ್ಗಳೆಲ್ಲ ಪ್ಯಾಕ್ ಮಾಡಿ ಕೊಟ್ಟಿದ್ದೀರಾ, ಚಾಕ್ಲೇಟ್ ಕವರ್ಸ್.
ಎಲ್ಲ ಮಡಗಿದ್ನ ಕಲೆಕ್ಟ್ ಮಾಡಿ ಸರಿ.
ಸುಮ್ಮನೆ ಕಿತ್ತೋದ್ ಬಿಸಾಕಕ್ಕೆ ಏನು ಹೊಸದಂತ.
ಇದು ಅವನ ಮೇಲೆ ಮನೆಯವ್ರಿಗೆ ಯಾವಾಗ ತಂದೆ. ಹಂಗೆ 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 ತಿರುಗಿಸ್ಬೇಡ, ಓಪನ್ ಮಾಡು. ಹಾಗೆಲ್ಲ ವೀಡಿಯೋನ ಆಫ್ ಆಗೈತೆ ಗೈಸ್ ರಿಯಾಕ್ಷನ್ ಟೈಮ್ಗೆ. ಅದಕ್ಕೆ ಇವಲ್ಲ ಇಕ್ಕೋಬ ಅಂದಿದ್ದು. ಹೆಂಗೆ
ಚೆನ್ನಾಗದೆ.
ಎಷ್ಟು ಮೂರು ಅವರ್ ವೆಯ್ಟ್ ಮಾಡಿದ್ದ ಒಳಗೆ ಅವತ್ತು ಬಂದು ನಾನು ಅಮ್ಮ.
ಎರಡು ದಿವಸ ಸುಧಾರಿಸ್ಕೊಂಡಿದ್ದೀನಿ ಅದನ್ನ. ಯಾವಾಗ ಬಂದಿದ್ರಿ?
ಹಾಕೋ. ಟೂ ವೀಕ್ಸ್ ಆಯಿತು. ಬಾಯಿ ಕಟ್ಟಾಕಿದ್ದೆ ಇಬ್ಬರದು.
ಆವತ್ತು ನೋಡ್ಕೊಂಡು ಬಂದ್ರಲ್ಲ.
ಈ ಸತ್ಯನಾರಾಯಣ ಪೂಜೆಗೆ ಹೋಗಿದ್ದಲ್ಲ ಯಾವತ್ತು? ಅವತ್ತು ನಾವು ಅಲ್ಲೇ ಇದ್ರಿ ಒಟ್ಪೇಟೆ ಅಲ್ಲ ಚರ್ಚಲ್ಲಿ.
ನಾನು ಅಂಗಡಿಗೆ ಹೋಗಿ ಲವರ್ ಕಾರ್.
ತೆಗಿ ಅದು. ಇಲ್ಲ ಇರ್ರಿ, ಹಾಕ್ರಿ ಇದನ್ನೇ.
ಅದು ಸ್ಟೋರಿ ಕಾರಲ್ಲಿ ಹೋಗೋವಾಗ ಹೇಳ್ತೀರಿ ಬಿಡು.
ಹ್ಞೂ.
ಹಾಂ,
ಒಂದು ಸರದ ಕತೆ.
ದೇವಸ್ಥಾನ.
ನೀನು ಕೂದ್ಲಿಂದ ಹಾಕೋ, ಎದೋಳು
ಪ್ರಕಾಶ್ ದೇವಸ್ಥಾನ.
ಕಳ್ಳನ್ ಮಗನ್ ಗೊತ್ತಾಗ್ಬಿಟ್ಟೈತೆ ಅವತ್ತು.
ಕುತ್ಕೊಂಡ್ರೆ.
ನಾವು ಏನೋ
ಸ್ನ್ಯಾಪಲ್ಲಿ ಲೊಕೇಶನ್ ನೋಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ರೆ.
ಹೆಂಗೆ ಮಾಡಿದೆ ಪ್ರಕಾಶ?
ಸ್ನ್ಯಾಪಲ್ಲಿ ನೋಡಿ ಲೊಕೇಶನ್ ಓಪನ್ ಆಗ್ತಲ್ಲ. ಹ್ಞೂ, ಎದೋಳೆ ಎದೊಳ್ಳಿ ಇದು
ನಿಂತ್ಕೋಬೇಕಾ?
ಅಂದರೆ ಹಾಕಕ್ಕೆ ಈಸಿ ಆಗುತ್ತೆ ಅಂತ. ಹ್ಞೂ,
ವರ್ಷ ವರ್ಷನೂ ಹಿಂಗೆ ಗಿಫ್ಟ್ಗಳು ಸಿಗ್ತಾ ಇರಲಿ ಪೂರ್ಣಿಗೆ.
ನಾನು ಸ್ವಲ್ಪ ಕೇಳು. ಹ್ಞೂ, ಹಾಕ್ರಿ.
ಇಲ್ಲ.
ಹ್ಞೂ
ಹುಷಾರು.
ಹ್ಞೂ ಇದೆ. ಹ್ಞೂ, ಫುಲ್ ಮಿಣ ಮಿಣ ಮಿಣ.
ಒಂದು ಫೋ ಫೋಟೋ ಒಂದು ಮಾಡ್ತೀನಿ.
ಅದಕ್ಕೆ ಆಮೇಲೆ ಇದೊಂದು ಹಾಕೊಳ್ಳಿ, ಇದು ಮನೇಲಿ ಇಟ್ಬಿಟ್ಟು ಹೋಗೋಣ ಅಂತ ಅದು ಹಾಕೊಂಡ್ ಬಂದಿದ್ದು.
ಹ್ಞೂ ಹ್ಞೂ.
ಹ್ಞೂ, ಕೂತ್ಕ.
ಇದು ಬೇಕಾದ್ರೆ ದೇವಸ್ಥಾನಕ್ಕೆ ಹಾಕೊಂಡ್ರೆ ಅದು ಓವರ್ ಅನ್ಸಲ್ಲ.
ಹೆಂಗಿತ್ತು ಗೈಸ್ ಸರ್ಪ್ರೈಸ್?
ನಮ್ಮೇ ಇಲ್ಲ ಪೂರ್ವಿ.
ನಾನು ಬಾಯಿ ಕಟ್ಕೊಂಡಿದ್ದೀನಿ ಹದಿನೈದು ದಿವಸದಿಂದ. ಇದು ಎತ್ಕೊಳ್ಳೋಣ, ಅಕಸ್ಮಾತ್ ನಿಂಗೆ ಅಲ್ಲೇನಾರು ಬೇಡ ಅನ್ಸಿದ್ರೆ ಹಾಕಿ ಕಾರಲ್ಲಿ.
ಏನು ಅದು ಕಾಣಿಸ್ತಾನೆ ಇಲ್ಲ ಬಿಡು, ಮೇಲಕ್ಕೆ ಹೋಗೈತೆ.
Same matching.
ಹ್ಞೂ, ಒಲೆ ಮ್ಯಾಚಿಂಗ್ ಆಯಿತು.
ಸೀರೆಕ್ಕ ಸೀರೆಕ್ಕ ಒಲೆಕ್ಕ.
ಹ್ಞೂ ಹ್ಞೂ, ಡನ್.
ಹಾಲು ಕುಡಿತಾನ ಇವಾಗ?
ಸೊ ಈಗ ನಾವು ಮೈಸೂರಿಗೆ ಬಂದಿದ್ದೀವಿ ಚಾಮುಂಡಿ ಬೆಟ್ಟಗೆ. ಎಲ್ಲ ಟೈಮ್ ಈಗ ಏಯ್ಟ್ ತರ್ಟಿ ಆಗಿದೆ. ಸೊ ಹೋಗೋಣ ಬನ್ನಿ.
ಹೂವ ನೋಡ್ರೆ.
<laughs> ಸಖತ್ತಾಗಿದೆ. ಮಂಜಿದೆ ಇನ್ನ ಇನ್ನೂ ಮಂಜಿದೆ ಅಲ್ಲ, ಫುಲ್ ಕವರ್ ಆಗ್ಬಿಟ್ಟಿದೆ. ಸೊ ಈಗ ಫೋಟೋ ತೆಗಿಸ್ತಾ ಇದ್ದೀವಿ. ಆಯ್ತು.
ನೋಡಿ ಫೋಟೋ ನೀವಿಬ್ಬರದು.
ಹಾಂ, ಸೊ ಕ್ಯೂ ಎಲ್ಲ ಅಂತ ಹೇಳಿದ್ರು ನೋಡೋಣ. ವಾವ್, ಚೆನ್ನಾಗಿದೆ. ಫ ಐದು ವರ್ಷ ಆಯಿತು ನಾವು ಮೈಸೂರು ಬಂದು ಇಲ್ಲಿ. ಸೊ ಚೆನ್ನಾಗಿ ಅನಿಸ್ತಿದೆ ಗಾಯ್ಸ್ ಒಂಥರ. ಹೋಗೋಣ. ಪ್ರಸಾದ ಇಸ್ಕೊಂಡ್ರಿ, ಪೂಜೆ ಆಯಿತು.
ಇವಾಗ ಸೈಡ್ಗೆ ನಡಿ.
ಆಚೆ ಹೋಗೋಣ ಬರ್ರಿ, ಆಮೇಲೆ ಕೊಡೋಣ. ಹೆಂಗಿತ್ತು? ಮಸ್ತಲ್ಲ? ಹ್ಞೂ.
ನೋಡಿ ಎಷ್ಟು ಖಾಲಿ ಇದೆ. ಸೊ ಫೋಟೋಸ್ ಅಂತೂ ಬ್ಲರ್ ಆಗ್ತಾ ಇದೆ. ಎಲ್ಲಿ ಅವರು? ತೋರಿಸ್ದೆ ಆಮೇಲೆ ನಾನು ಇಡುವನ ಏನು ನಡುವೆ ವ್ಲಾಗಲ್ಲಿ ಏನು ಮಾತಾಡ್ಬೇಕಂತಲೇ ಗೊತ್ತಾಗ್ತಾಯಿಲ್ಲ. ವ್ಲಾಗ್ ಏನು ಮಾಡೋದು ಅಂತಲೂ ಗೊತ್ತಾಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನೂ ಏನಕ್ಕೆ ಅಲ್ಲೇ ಅವರೇ ಅವರು. ಸೊ ಈಗ ಪೂಜೆ ಫೋಟೋ ಎಲ್ಲ ಆಯಿತು. ಈಗ ನಾಷ್ಟಾಗೆ ಹೋಗ್ತಾ ಇದ್ದೀವಿ. ಇಬ್ಬರು ಫುಲ್ ಬ್ಯುಸಿ, ಫೋನ್ಸ್ ಬರ್ತಾ ಇದೆ. ಅಜ್ಜಿ ಫುಲ್ ಖುಷಿ. ನೆಕ್ಸ್ಟ್ ಎಲ್ಲಿಗೆ ಗೈಸ್? ನಾಷ್ಟ.
ಆಮೇಲೆ ಎಲ್ಲಿಗಾರ ಕರ್ಕೊಂಡೋಗ್ರಿ.
ಸೊ ಈಗ ನಾಷ್ಟಾಗೆ ಹೋಗ್ತಾ ಇದ್ದೀವಿ. ಸೊ ನನ್ನ ತಮ್ಮ ಲೊಕೇಶನ್ ಕಳಿಸಿದ್ದಾನೆ, ಅವ್ನು ಬಂದಿಲ್ಲ. ಇಲ್ಲಿ ಚಿನ್ನಿ ಇಲ್ಲಿ ತಿನ್ನಿ ಚೆನ್ನಾಗಿರುತ್ತೆ, ಇಲ್ಲಿ ತಿನ್ನಿ ಚೆನ್ನಾಗಿರುತ್ತೆ ಅಂತ. ಸೊ ಹೋಗ್ತಾ ಇದ್ದೀವಿ ಈಗ ಅಲ್ಲಿ ನೋಡೋಣ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇದರಿಂದ ಹಾಕ್ಬಿಡೋಣ ಫೋಟೋ ಡಿಕ್ಕಿಯಲ್ಲಿ. ಓ ನೀವು ನೋಡ್ತಾ ಇರಬೇಕಲ್ಲ ಇಪ್ಪತ್ತು ಸಲ, ನೀವು ಇಪ್ಪತ್ತು ಸಲ ನೋಡಬೇಕಲ್ಲ.
ನೀನೇನು ಕೈಲಿ ಇಟ್ಕೊಂಡು ಓಡಾಡಕ
ಅಜ್ಜಿ ಅಮ್ಮ ಇಬ್ಬರು ಒಂದೊಂದು ಫೋಟೋ ಹಿಡ್ಕೊಬಿಡ್ರಿ
ಇಲ್ಲಪ್ಪ, ನಂಗೆ ಸಾಕೈತೆ.
ನಂಗೆ ನನ್ನ ಏನು ನನ್ನ ನನ್ನ ಸೀರೆ ಚೆನ್ನಾಗಿ ಬಿದ್ದೈತೆ, ಅದಕ್ಕೆ ಖುಷಿ.
ಅಮ್ಮ. ಹಾಂ.
ಅವಳಿಗೆ ಕನ್ನಡ ಸೂಪರ್.
ಸೊ ಈಗ ವ್ಯೂ ಪಾಯಿಂಟಲ್ಲಿದ್ದೀವಿ, ನಡೀರಿ. ಅಜ್ಜಿಗೆ ಅಮ್ಮಗೆ ಇಂಟ್ರೆಸ್ಟ್ ಇಲ್ವಂತೆ, ನನಗೆ ಇದ್ರಲ್ಲಿ ಫುಲ್ ಇಂಟ್ರೆಸ್ಟ್. ಸೊ ಈಗ ಹೋಗ್ತಾ ಇದ್ದೀವಿ. ಎಂಬತ್ತು ಸೆಕೆಂಡಿಗೆ ಇಪ್ಪತ್ತು ರೂಪಾಯಿ. ಈಗ ಹೋಗೋಣ. ವಾವ್, ಹಂಗೆ ನೋಡೋಕೆ ಚೆನ್ನಾಗೈತೀನಿ, ಇದ್ರಲ್ಲಿ ನೋಡೋಕೆ ಹೆಂಗಿರುತ್ತೆ. ಬಿಸಿಲಿಲ್ಲ, ಚೆನ್ನಾಗಿದೆ. ಅಣ್ಣನೇ ಹಿಂಗೆ ವಾವ್ ಅಂತೈತಿ, ನಾನು ಹೆಂಗಂತೀನಿ.
ಸ್ಟ್ರೈಟ್. ಹಾಂ.
ಸೊ ಹೋಗಿದ್ರಿ, ಚೆನ್ನಾಗಿತ್ತು. ಅಣ್ಣ ಹೆಂಗಿತ್ತು?
ಮಸ್ತ್.
ಅಣ್ಣ ಫುಲ್ ನೋಡ್ತು ನೀಟಿಗೆ, ನನಗೆ ಅಷ್ಟು ಗೊತ್ತಾಗಿಲ್ಲ. ಇವಳು ಚೆನ್ನಾಗಿ ನೋಡಿದ್ಲು. ನೈಸ್. ಇವಾಗ ನಾಷ್ಟ ಮಾಡೋಕೆ ಹೋಗ್ತಾ ಇದೀವಿ, ಹೋಗೋಣ. ನನ್ನ ನೋಸ್ ಪಿನ್ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಗೈಸ್?
ಇಲ್ಲೆಲ್ಲ ಕಡೆ ಚೆನ್ನಾಗಿರುತ್ತೆ.
ಬಟ್ ನಾವು ಅಲ್ಲೇ ಹೋಗೋಣ, ಗುಡಿ ಹಿಡಿದ ಹತ್ರ.
ಇದೇನು ಎಂಟ್ರೆನ್ಸು
ಹ್ಞೂ ಆಯ್ತಾ. ನಾವು ಫಸ್ಟ್ ಯಾವ ಹೋಟೆಲ್ಗೆ ಹೋಗ್ತಾ ಇದ್ದಿದ್ದು?
ಪೈನಾಪಲ್ ಮಸ್ತಾಗೈತೆ.
ಯಾವ ಹಳ್ಳಿ ಹಳ್ಳಿ ಹಾಂ, ಅಲ್ಲಿಗೆ ಹೋಗಿದ್ರಿ.
ಹಳ್ಳಿ ಅಟ್ಟಿ
ಸೊ ಅಲ್ಲಿ ಕ್ಲೋಸ್ ಆಗಿತ್ತು.
ಚೆನ್ನಾಗೈತೆ.
So on the way Udupi ಬಂದಿದ್ದೀವಿ. ಈಗ ಕೇಸರಿ ಬಾತ್, ಹಾಂ ಉಡುಪಿನೇ, ಉಡುಪಿ ಏನೋ ಇದೆ.
ಇದು ಉಡುಪಿನಾ?
ಸೊ ಇಲ್ಲಿ ದೋಸೆ ಅದು ಇದು ಎಲ್ಲ ನಾಷ್ಟ ಮಾಡಿಕೊಂಡು ನೆಕ್ಸ್ಟ್ ನೋಡೋಣ
ಇನ್ನು ಆಯ್ತು.
ಇರ ಅವ್ರು ತಿನ್ಲಿ.
ಎಲ್ಲಿಗೆ ಹೋಗೋದು ಅಂತ. ತಿನ್ನು, ತಗೊಂಡ್ರೆ ಆಯ್ತು ಇನ್ನೊಂದು.
ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಅದು.
ಹಾಂ
ಹಾ, ಅಲ್ಲಿಗೆ ಹೋಗೋಣ. ಅದೇ ಕನ್ಫ್ಯೂಸ್ ಆಯ್ತು ನನಗೆ.
ಸೊ ದೋಸೆ ತಿಂತಾ ಇದೀವಿ.
ಹತ್ರ ಯಾವ್ದದು ಚೆನ್ನಾಗಿದೆ.
ಹೆಂಗಿದೆ? ನೈಸ್ ನೈಸ್. ತಿನ್ನ.
ಮಾಡಿ ಹಾಕಿರೋದನ್ನ.
ಅದಕ್ಕೆ ಉಪ್ಪು ಖಾರ ಹಾಕ್ಬಿಡ್ರಿ. ಚೆನ್ನಾಯ್ತಾ?
ಹ್ಮ್
ಟೂತ್ ಪಿಕ್ ಇದೆಯಾ ಎಕ್ಸ್ಟ್ರಾ?
ಹ್ಮ್
ಬಿಸಿ ದಿವಸ ಆಗೋಗಿತ್ತು, ಒಂದು ನಾಲ್ಕೈದು ತಿಂಗಳಾಗಿತ್ತು ನಾವು ಮ್ಯಾಂಗೋ ತಿಂದು.
ಏಡಾ
ಹ್ಞೂ,
ಸೊ ಈಗ ಬನ್ನಿ.
ಅಜ್ಜಿಯವರು ಇದು ಕೊಡ್ದು.
ಪೇ ಮಾಡೋದು.
ಹಾಂ, ಅವ್ರು ಮಾಡ್ತಾರೆ.
ಫೋನ್ಪೇ ಐತೆ.
ಸೊ ಈಗ ನಾವು ಟೈಮ್ ಹನ್ನೊಂದುವರೆ. ಈಗ ಕೆ ಆರ್ ಎಸ್ ಬಂದಿದ್ದೀವಿ.
ನಾನು ತಿನ್ನಕ್ಕೆ
ಬೇಗ ಎತ್ಕೋ,
ಇವ್ರು ತಿಂತಾರೆ, ಇವ್ರು ಮಾವಿನಕಾಯಿ.
ಬಾಯಲ್ಲಿ ನೀರು ಬರ್ತಾಯ್ತು ಹಂಗೆ.
ಹ್ಞೂ ತಿನ್ನಮ್ಮ.
ಮಾವಿನಕಾಯಿ ನೆಲ್ಲಿಕಾಯಿ ಹೆಂಗಿಕ್ಕೋರೆ
ಅಲ್ಲಿ ನೆಲ್ಲಿಕಾಯಿ ಅದು ಅಷ್ಟೇ ಅಂತೆ.
ಗೊತ್ತಿಲ್ಲ ಎಷ್ಟೊಂದು ನೆಲ್ಲಿಕಾಯಿ. ಸೊ ಹೋಗೋಣ. ಹ್ಞೂ, ಫೈವ್ ಓ ಕ್ಲಾಕ್ವರೆಗೂ ಇರಬೇಕಷ್ಟೇ. ಇಲ್ಲ ನಾನು ಇರ್ತೀನಿ ಫೈವ್ ಓ ಕ್ಲಾಕ್ವರೆಗೂ, ನಾನು ನಾನೇ ನೋಡಬೇಕು.
ಸೀರೆ ಮೇಲೆ ಸೆಲ್ಕಂಡೆಯ.
ನಾವ್ ಅಲ್ಲಿ ನೋಡ್ಕೊಂಡು ಇಲ್ಲಿ ಬಂದಿದ್ರೆ ಇಲ್ಲಿ.
Let's go. ಮಾವಿನಕಾಯಿ ಸೂಪರ್. ನಂಗೆ ಆ್ಯಕ್ಚುಲಿ ಕೆ ಆರ್ ಎಸ್ ರಾತ್ರಿ,
ಹ್ಞೂ ಇಟ್ಟಿದ್ದೀನಿ ನೋಡು. ಅಲ್ಲ, ನೀನು ಸೀರೆ ಮಲಗಿರೋ ಮನ್ಸ್ಕೊಂತ ತಂದು ಮಲ್ಕೊಂಡ್ರೆ
ಅಯ್ಯೋ ದೇವ್ರೆ, ಎಷ್ಟು ಒದ್ದಾಡ್ತಾರೆ ಅಂದರೆ ಸ್ವಾಮಿ. ಬರ್ರಿ ಎಲ್ಲರೂ ತಿನ್ನೋದು ಇದು ಮಾಡೋದು.
ತಕೊಂಡವ್ರು ತಿನ್ನಕ್ಕೆ ತಗೊಂಡು ತಿನ್ಬಿಡ್ಲಿ.
ಹಾಂ
ಬಾ
ಸಾರಿ, ಈವ್ನಿಂಗಿಂತ ನಾನು ತಿಂತಾಯಿದ್ದೀನಿ ಇರು.
ಹೆಂಗನ ಇಲ್ಲ ನೀನು.
ಈವ್ನಿಂಗಿಂತ ನಂಗೆ ಡೇ ಟೈಮೇ ಇಷ್ಟ ಕೆ ಆರ್ ಎಸ್. ನಿಂಗಜ್ಜಿ, ನಿಂಗೆ ಲೈಟಿಂಗ್ಸ್ ಇಷ್ಟನಾ, ಹಿಂಗೆ ನೋಡೋಕೆ ಇಷ್ಟನಾ?
ಅಲ್ಲ, ನೋಡಿದ್ರೆ ಲೈಟಿಂಗ್ ಚೆನ್ನಾಗಿರ್ತದೆ ಇಷ್ಟಾನೆ. ಟೈಮ್ಗಳಾಗಬೇಕಲ್ಲ, ಎಲ್ಲ ಸಂಜೆನೇ ನೋಡಬೇಕು. ಟೈಮ್ಗಳು ಸಾಕಾಗ್ತದ.
ಬಟ್ ನಂಗೆ ಟೈಮ್ ಇದ್ದರೂ ನಂಗೆ ಹಿಂಗೆ ಇಷ್ಟ ನೋಡೋಕ್ಕೆ, ಡೇ ಟೈಮ್.
ಹ್ಞೂ, ನಾನು ನೀನು ಇದ್ಬಿಟ್ಟು ನಾಳೆ ಹೋಗೋಣ, ಹೋಗ್ಲಿ ಬಿಡು.
ಇಂಥವೆಲ್ಲ ನೋಡು, ನೀರಂತೆಲ್ಲ ಕಸ ಹಾಕಿರೋದು
ಕಸ ಇಲ್ಲ ಕೊರೆ.
ನೋಡು ನೋಡು. ಬಟ್ಟೆ ಇವೆಲ್ಲ ಸ್ಪೂನ್ಗಳು ಇವೆಲ್ಲ ತಿಂದು ಬಿಸಾಕವ್ರೆ ನೋಡು.
ಇಷ್ಟು ಬರುತ್ತೆ ಒಂದು ಫೋಟೋ.
ಹಾಂ, ವಾವ್, ನೀರು ಎಗರ್ತಾ ಇದೆ.
ಫಿಶ್ ಯಾವಾಗ ಮಾರೋದಿಲ್ಲಿ? ಸಾಯಂಕಾಲನಾ?
ಸಾಯಂಕಾಲ ಅಣ್ಣ, ನಾಲ್ಕು ಗಂಟೆ ಮೇಲೆ.
ಉಪ್ಪು.
ಸಾಕಾ?
ಹ್ಞೂ,
ಹ್ಞೂ, ಸಾಕು ಸಾಕು ಸಾಕು.
ಅದೊಂದು ಕೊಡಿ ಸ್ವಲ್ಪ. ಒಂದು
ಒಂದು ಎರಡು ಪೀಸ್ ಕೊಡಿ.
ಎಲ್ಲಿ ಸಿಗುತ್ತೆ ಮಾವಿನಕಾಯಿ ಇವಾಗ?
ಮೈಸೂರು ಮಾರ್ಕೆಟ್.
ಇವರು ಮಾರ್ಕೆಟಿಂದ ತಂದು ಮಾರೋದು,
ಎಲ್ಲ ಸೀಸನಲ್ಲೂ ಇರುತ್ತಾ?
ಹ್ಞೂ. ಯಾವ ಊರವರು?
ಬೆಂಗಳೂರು.
ವೈಟ್ಫೀಲ್ಡ್, ಬೆಂಗಳೂರು.
ಅದಕ್ಕೆ ನಿನ್ ಬಾ ಅಲ್ಲಿ ಆತಾಯ್ತಾ
ಇಳಿತೀಯಾ?
ಹಾಂ, ಆಯಿತು ಬಿಡ್ರಿ. ಸೊ ಈಗ ನಾವು ಎಲ್ಲಿ ಬಂದಿದ್ದೀರಿ?
ವೇಣುಗೋಪಾಲ ಸ್ವಾಮಿ ಟೆಂಪಲ್.
ಯಾ, ಇದು ಫುಲ್ ಸುತ್ತ ನೀರಿದೆ, ಇಲ್ಲಿ ಅಲ್ಲಿ ಅಲ್ಲಿ.
ಕಳೆಪುರಿ ಇದೆಯಾ?
ಯಾರಂತಂದ್ರ
ಎಷ್ಟು ಚೆನ್ನಾಗಿದೆ, ವಾವ್.
ಅಲ್ಲೊಂದು
ಇಲ್ಲಿ ಮಧ್ಯದಲ್ಲಿ ದೇವಸ್ಥಾನ.
ಗಾಡಿ ಗಾಡಿ
ಇಲ್ಲಿ ಗೇಟ್ ಓಪನ್ ಮಾಡ್ಬೇಕು ತಾನೆ? ಅಲ್ಲೋಗಿ ಕಾಲು ಇಟ್ಕೊಂಡು ಕುತ್ಕೋಬೋದು.
ನೋಡು, ಅಲ್ಲವರೆಗೂ ಇದೆ ಸ್ಟೆಪ್ಸು,
ಅಲ್ಲ, ಗೇಟ್ ಓಪನ್ ಮಾಡಿದ್ರೆ ಎಲ್ರು ಇಲ್ಲಿ ಕೂತಿರೋರ.
ಇಲ್ಲವರೆಗೂ ಬಂದಿದ್ದು.
ಅದೇ ಎಲ್ಲ ಅಯ್ಯೋ, ಅದೇ ಅದೇ
ಊರದಕ್ಕಿನ್ನ ಎಲ್ಲ ನೀರೊಳಗೆ ಇಳಿಯೋದು ಜಾಸ್ತಿ ಅಲ್ಲಿ.
ನೀರು ಅವಾಗ ಎಷ್ಟು ಕ್ಲೀನ್ ಇರ್ತಾನೆ ಇರಿಲ್ಲ.
ಹಂಗ್ ಮಾಡಿಲ್ಲ ಅವಾಗ ಏನೇನೋ
ಆ ಸೌಂಡ್ ಎಷ್ಟು ಚೆನ್ನಾಗಿದೆ ಅಲ್ಲ?
ನೋಡಿ, ಸ್ಟೆಪ್ಸ್ ಇದೆ ಅಲ್ಲವರೆಗೂ ಏನೋ ಇದೆ.
ಹಾಂ,
ಒಂದು ಗೇಟ್ ಹಾಕಿದ್ದಾರೆ ನೀರು
ನೀರು ಕ ಹಾಂ ಕಮ್ಮಿ ಆದಾಗ ಓಪನ್ ಮಾಡ್ತಾರೆ ಅನ್ಸುತ್ತೆ. Nice
ಗಾಡಿ ಅಷ್ಟು.
guys, beautiful temple.
Photo ಕಳ್ಸ.
ಹೆಂಗಿತ್ತು ಅಜ್ಜಿ?
ಸೂಪರ್.
ಯಾವ್ಯಾವ ದೇವ್ರಿತ್ತು ಹೇಳು?
ಇಲ್ಲ, ಮುಕ್ಕೋಟಿ ದೇವರು ಇತ್ತು.
ಹಾಂ,
ಎಲ್ಲ ಲಕ್ಷ್ಮಿಗಳು, ಅಷ್ಟು ಲಕ್ಷ್ಮಿಗಳು, ಅಷ್ಟು ಋಷಿ ಮುನಿಗಳು, ಗ್ರಹಗಳು.
ಗ್ರಹಗಳು.
ಸೊ ಸೂಪರಾಗಿತ್ತು. ನೀವೇನಾದರೂ ಬಂದರೆ ವಿಸಿಟ್ ಮಾಡಿ. ಅಷ್ಟು ಗಾಳಿ ಅಂದರೆ ಅಷ್ಟು ಗಾಳಿ. ಒಳಗಡೆ ವೀಡಿಯೋಸ್ ಎಲ್ಲ ಅಲೋ ಇಲ್ಲ, ಸೊ ಮಾಡಿಲ್ಲ ನಾನು. ಬಟ್ ಚೆನ್ನಾಗಿದೆ. ಹೆಂಗಿತ್ತಣ್ಣ ಹೇಳೆ? ಸೂಪರಾಗಿತ್ತು, ಪೀಸ್ ಆಗಿತ್ತು ಒಳಗಡೆ. ಅಜ್ಜಿ ಅವ್ರೇನೋ ಹೇಳ್ತಾ ಇದ್ರಲ್ಲ, ಏಳು ವರ್ಷ ಏಳು ವರ್ಷ ಆಯ್ತಾ ಇದು ಕಟ್ಟಿ?
ಹಾಂ, ಸ್ಟಾರ್ಟ್ ಆಗಿ ಓಪನ್ ಮಾಡಿ ಅಂತ ಯಪ್ಪ. ಈ ದೇವಸ್ಥಾನ ನೀರೊಳಗೆ ಮುಳುಗೋಗಿತ್ತಂತೆ, ನೀರೊಳಗಿತ್ತಂತೆ, ವಿಗ್ರಹ ಇರ್ಲಿಲ್ಲಂತೆ, ಬರೀ ದೇವಸ್ಥಾನ ಸಿಕ್ತಂತೆ.
ಹಾಂ, ಆ ದೇವ್ರನ್ನ ತೊಗೊಬಂದೆ.
ಅದು ತಕೊಂಡು ಕಟ್ತಾ ಇರೋದು ಹಂಗೆ ಇವರು.
ಹ್ಞೂ, ಅದೇ ಚೆನ್ನಾಗಿದೆ. ಬಟ್ ಬಿಸಿಲಿಲ್ಲ. ಟೈಮ್ ಒಂದು ಗಂಟೆ ಆಗಿದೆ. ಸೂಪರ್. ಅಲ್ಲಿ ಇನ್ನೂ ಫೋರ್ಸ್ ಇದೆ ನೀರು ಇಲ್ಲಿಗಿಂತ.
ಎಲ್ಲಿ ಗಾಳಿ ಗಾಳಿ ಇರ್ಬೇಕು ನೀರು ದಡ ಇದೆ.
ಅಲ್ಲಿ ಮೀನು ಇರುತ್ತೇನೋ ಅಲ್ಲ? ವಾವ್,
ಇವರು ಮೈಸೂರು ಬೆಂಗಳೂರು ತೆಗೆದಿಲ್ಲ
ಅದು ನೋಡಿ, ಅದು ಈಗಲ್ ಹೆಂಗಿದೆ.
ಅಲ್ಲ, ಆಮೇಲೆ ಎಲ್ಲ ಖಾಲಿ ಆಗ
ಈಗ ಇಲ್ಲೇ ಒಂದು ಎಲ್ಲಿ ದೇವಸ್ಥಾನ ಮುಂದೆ ಒಂದು ಶಾಪ್ ಇತ್ತು. ಸೊ ಸ್ಯಾರೀಸ್ ಸಖತ್ತಾಗಿತ್ತು. ಹಾಂ, ಹೋಗೋಣ. ಏಕೆ ಬೇಡ? ಕಾರೇ ಹೋಗುತ್ತೆ ತಾನೇ? ಹಾಂ ಹಾಂ, ಕೊಡಮ್ಮ ಇಲ್ಲಿ. ಸೊ ಟು ಸ್ಯಾರೀಸ್ ತೊಗೊಂಡ್ವಿ. ನೋಡೋಣ, ಅದು ಓಪನ್ ಪ್ಯಾಕ್ ಮಾಡಿಬಿಟ್ಟವ್ರೆ. ಅಲ್ಲಿ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ಅವರು. ಹಾಗಾಗಿ ಈಗ ಊಟ ಮಾಡೋಕ್ಕೆ ಅಷ್ಟೇ ಹೋಗೋದ.
ಬೇಡ ಅಂದ್ರೆ.
ಹ್ಞೂ, ಒಳಗಡೆ ಬಿಟ್ಟಿಲ್ಲ ವೀಡಿಯೋ ಮಾಡೋಕ್ಕೆ. ಅದಕ್ಕೆ ಇವಾಗ ಅಲ್ಲಿ ಒಂದು ಟೂ ಸ್ಯಾರೀಸ್ ತೊಗೊಂಡ್ವಿ ಫುಲ್ ಕಲ್. ಸೊ ಈಗ ಟೈಮ್ ಬಂದು ಒಂದು ತ್ರೀ ಓ ಕ್ಲಾಕ್ ಆಗಿದೆ. ಸೊ ಊಟ ಮಾಡೋಣ ಅಂತ ಹೋಟೆಲ್ ಹನುಮಂತಿಗೆ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಫುಲ್ ಜನ ಇದ್ದರು, ಹಾಗಾಗಿ ಪಾರ್ಸೆಲ್ ತೊಗೊಂಡ್ವಿ. ಬರೀ ಅಲ್ಲಿ ಮಟನ್ ಬಿರಿಯಾನಿ ಇತ್ತು, ಚಿಕನ್ ಬಿರಿಯಾನಿ ಇರಲಿಲ್ಲ. ಸೇಮ್ ಅದ್ರ ಹಿಂದೆನೇ ಆಪೋಸಿಟ್ ಅವ್ರ ತಮ್ಮ ಅಂತೆ ಅವರು. ಸೊ ಅಲ್ಲಿ ಚಿಕನ್ ಬಿರಿಯಾನಿ ಸಿಕ್ತು. ಅಲ್ಲಿ ಚಿಕನ್ ಬಿರಿಯಾನಿ ಇಸ್ಕೊಂಡು ತಿಂದು ಆಮೇಲೆ ನಾವು ನೆಕ್ಸ್ಟ್ ಮೈಸೂರು ಪ್ಯಾಲೇಸ್.
ನನ್ನ ಫೋನಲ್ಲಿ ಚಾರ್ಜಿಂಗ್ ಇದೆಯಲ್ವಾ?
ಮಾತಾಡ್ತೀನಿ.
ಸಿಲ್ವರ್ ಚೇರ್, ಬೆಳ್ಳಿ ಚೇರ್.
ನನಗೆ ಇಂಟ್ರೆಸ್ಟ್ ಆಗ್ತಿಲ್ಲ ಗಾಯ್ಸ್, ಆದರೂ ಏನು ಮಾಡೋಣ, ಇವ್ರ ಕಾಟಕ್ಕೆ ನೋಡಬೇಕು, ನೋಡ್ತಾ ಇದ್ದೀನಿ. ಇಲ್ಲ, ಇವ್ರು ಅಡ್ಡ ಬರ್ತಾರೆ.
ಮಿರರ್.
ಈಗ ಐಸ್ ಕ್ರೀಮ್ ತೊಗೊಂಡ್ವಿ. ಮೇ ಬಿ ನಾವು ಪ್ಯಾಲೇಸ್ ಒಳಗಡೆ ಹೋಗಿದ್ದು three fifty or three thirty ಹಂಗೆ ಅನಿಸುತ್ತೆ. ಸೊ ನಾವು ಫೋರ್ ಟ್ವೆಂಟಿಗೆಲ್ಲ ಆಚೆ ಬಂದ್ವಿ. ಆಮೇಲೆ ಆನೆ ರೀಲ್ಸಲ್ಲೆಲ್ಲ ತೋರಿಸೋ ಆನೆ ವಾಕ್ ಮಾಡ್ಕೊಬರೋದು ಅಲ್ಲಿ ಗೇಟಿಂದ ಆಚೆ ಎಲ್ಲ. ದಸರಾ ಟೈಮಲ್ಲಿ ಹೆಂಗಿದ್ರು ನಾವು ನೋಡೋಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ. ಆ್ಯಂಡ್ ನಾವು ಯಾವತ್ತೂ ಬಂದಿಲ್ಲ ದಸರಾ ಟೈಮಲ್ಲಿ. ಸೊ ಈಗ ಹೆಂಗಿದ್ರು ಪ್ಯಾಲೇಸ್ ಹತ್ರ ಬಂದಿದ್ದೀವಿ, ಆನೆ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ನಮ್ಗೆ ಗೊತ್ತಿರಲಿಲ್ಲ ಯಾವ ಗೇಟಿಂದ ಆಚೆ ಹೋಗುತ್ತಾ ಇಲ್ಲ ಒಳಗಡೆನೇ ರೌಂಡ್ ಹಾಕೋದಾ, ಏನು ಒಂದು ಐಡಿಯಾ ಕೂಡ ಇರಲಿಲ್ಲ. ಸೊ ಅಲ್ಲೇ ವೆಯ್ಟ್ ಮಾಡಿ ಫೈವ್ ತರ್ಟಿ ಫೈವ್ ತರ್ಟಿಗಂತ ಅದು ಆನೆ ರೌಂಡ್ ರೌಂಡ್ಸ್ ರೌಂಡ್ಸ್ ಹೋಗೋದು. ಸೊ ಹೊರ್ಗಡೆ ಗೊತ್ತಿಲ್ಲ, ಹೊರ್ಗಡೆ ಒಬ್ಬೊಬ್ಬರು ಫೋ ರೀಲ್ಸಲ್ಲೆಲ್ಲ ನೋಡಿದ್ದೀನಿ, ಹೊರ್ಗಡೆನೂ ಹೋಗಿದೆ. ನಾವು ಹೋಗೋ ಟೈಮಲ್ಲಿ ಹೊರ್ಗಡೆ ಎಲ್ಲ ಹೋಗಿರಲಿಲ್ಲ. ಒಳಗಡೆನೆ ಫುಲ್ ಪ್ಯಾಲೇಸ್ ಏನಿದೆ ಅದು ಫುಲ್ ಒಂದು ರೌಂಡ್ ಹಾಕೋದು. ಸಖತ್ತಾಗಿತ್ತು. ಎಷ್ಟು ಲೆವೆನ್ ಆನೆ ಇತ್ತು. ಸೊ ಎಲ್ಲ ನೋಡಿದ್ವಿ, ನೀವು ನೋಡಿ. ಸೊ ಈ ವಿಡಿಯೋ ನಾನು ರೀಲ್ಸ್ಗೆ ಶೂಟ್ ಮಾಡಿರೋ ಥರ ಶೂಟ್ ಮಾಡಿದ್ದೀನಿ, ಸ್ಟ್ರೈಟಾಗಿ, ಯೂಟ್ಯೂಬ್ಗೆ ಅಂತ ಮಾಡಿರಲಿಲ್ಲ. ಹಾಗಾಗಿ ಅದು ಅಷ್ಟು ಝೂಮಾಗಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಸೊ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ, ಆವಾಗ ನೀವು ನೋಡ್ಬೋದು.
ಒಳಗೆ ಇಳಂಗೆ ಕಣ.
ಏ ನಿಂತ್ಕೊಂಬರಲ್ಲೇ, ನಿಂತ್ಕೊ ಇಲ್ಲಿ, ನಿಂತ್ಕೋ.
ಏಯ್ ಬೈತಾರ ಕಣ, ಬೈತಾರ ಕಣ, ಏಯ್ ಬೈತಾರ ಕಣ.
ಈಗ ಟೈಮ್ ಎಷ್ಟಾಗಿದೆ? ಒಂದು ಸಿಕ್ಸ್ ಆಗಿದೆಯಾ? ಹ್ಞೂ. ಸೊ ಈಗ ಪ್ಯಾಲೇಸ್ ಒಳಗಡೆ ಏನು ಇಷ್ಟ ಆಗಿಲ್ಲ ನನಗೆ, ಆಚೆ ಇಷ್ಟ ಆಯಿತು, ಆನೆ ಇಷ್ಟ ಆಯಿತು, ಸಖತ್ತಾಗಿತ್ತು.
ಮೊದ್ಲೆಲ್ಲ ಇನ್ನೂ ಇಷ್ಟಪಡೋರು, ಕ್ಯಾಮ್ರಾಗೆಲ್ಲ ಬಿಡ್ತಾರಲ್ಲ.
ಸೊ ಈಗ ನೋಡೋಣ, ಗೊತ್ತಿಲ್ಲ ಏನು ಮಾಡ್ತೀವಿ ಅಂತ. ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಬೆಳಗ್ಗೆ ಎದ್ದಿದ್ದೆ ತ್ರೀ ಓ ಕ್ಲಾಕ್ ಎದ್ದಿದ್ದು ನಾವು, ನಾನು ನಮ್ಮಮ್ಮ ಅಷ್ಟೇ. ಸೊ ಈಗ around time eight eight thirty ಆಗಿತ್ತು. ಮನೆಗೆ ಹೋಗಿ ನನ್ನ ತಮ್ಮನ ಕರ್ಕೊಂಡು ಆಚೆ ಡಿನ್ನರ್ಗೆ ಹೋಗಿದ್ವಿ ಕಾಪರ್ ಕಿಚನ್ಗೆ. ಇಲ್ಲಿ ಡ್ರ್ಯಾಗನ್ ಚಿಕನ್ ಆರ್ಡರ್ ಮಾಡಿದ್ವಿ. ಸೇಮ್ ಮೇಸನ್ ಮಾಲ್ಗೆ ಹೋಗಿದ್ವಲ್ಲ, ಅಲ್ಲಿ ಡ್ರ್ಯಾಗನ್ ಚಿಕನ್ ಫುಲ್ ಚೆನ್ನಾಗಿತ್ತು, ಇಷ್ಟ ಆಗಿತ್ತು. ಬಟ್ ಇಲ್ಲಿ ಏನೋ ಇಷ್ಟ ಆಗಲಿಲ್ಲ, ಫುಲ್ ಸ್ವೀಟ್ ಸ್ವೀಟ್ ಆಗಿತ್ತು. ಚಿಕನ್ ತಿನ್ನೋ ಥರನೇ ಇರಲಿಲ್ಲ, ಸ್ಪೈಸಿ ಆಗಿರಲಿಲ್ಲ ಇಲ್ಲಿ. ಸೊ ನಮ್ಗೆ ಯಾರಿಗೂ ಇಷ್ಟ ಆಗಲಿಲ್ಲ ಫುಡ್. ಮೇ ಬಿ ನಾವು ರಾಂಗ್ ಡಿಶ್ನ ಆರ್ಡರ್ ಮಾಡಿದ್ವಿ ಏನೋ ಗೊತ್ತಿಲ್ಲ. ಬಟ್ ಲಾಸ್ಟಲ್ಲಿ ನಾನು ಮತ್ತು ಗ್ರೇವಿ ಓಕೆ ಓಕೆ ಆಗಿತ್ತು. ಸೊ ಅಷ್ಟೇ, ಅಲ್ಲಿ ಊಟ ಮಾಡಿಕೊಂಡು ಆಮೇಲೆ ಮನೆ ಮತ್ತೆ ಮನೆಗೆ ಬಂದ್ವಿ. ನಮ್ಮ
ಏನೇನೋ ಐತೆ.
ಮೋಮೋಸ್ ಬಂಗಾರಪೇಟೆ ಇರೋದು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. Thank you for watching. ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.